ನಮಸ್ಕಾರ, ನಾನು ನಿಮ್ಮ ಗೀತಾ. ಇವತ್ತು ನಾನು ಹೊಸ ರೆಸಿಪಿಯೊಂದಿಗೆ ಬಂದೇನಿ. ಅದೇನಂದ್ರೆ ಹುಳಿ ಜೋಳದ ನುಚ್ಚು. ಅದಕ್ಕೆ ಹೆಂಗೆ ಮಾಡೋದು ಏನೇನು ಅನ್ನೋದು ನಿಮ್ಗೆ ತೋರಿಸ್ತೇನೆ, ಬರ್ರಿ. ಇಲ್ಲಿ ಬಾಂಡೆ ಒಳಗೆ ನಾನು ಸ್ವಲ್ಪ ಮೊಸರು ಹಾಕ್ಕೊಂಡೇನಿ, ಆಮೇಲೆ ಉಪ್ಪು ಹಾಕ್ಕೊಂಡೇನಿ, ಬೀಟ್ ಮಾಡ್ಕೊಂಡೇನಿ. ನೀವು ಬೇಕಾದರೆ ಡೈರೆಕ್ಟ್ ಮಜ್ಜಿಗೆನೇ ಹಾಕ್ಕೋಬೋದು. ನಾ ಇಲ್ಲೇ ಮಜ್ಜಿಗೆ ಮಾಡ್ಕೊಂಡ್ಬಿಟ್ಟೀನಿ. ನಿಮ್ಗೆ ಎಷ್ಟು ಬೇಕು ಅಷ್ಟು ನೀರು ಹಾಕ್ಕೊಂಡು ಕಲಿಸ್ಕೊರಿ. ಕಲಿಸ್ಕೊಂಡು ಜೋಳದ ನುಚ್ಚು ಇರ್ತೈತಲ್ಲ ಹೊಡ್ಸ್ಕೊಂಬಂದಿದ್ದೆ, ಅದನ್ನ ಇಲ್ಲಿ ಹಾಕ್ಕೋಬೇಕು. ನನಗೆ ಎಷ್ಟು ಬೇಕು ಅಷ್ಟು ಹಾಕ್ಕೊಂಡೇನಿ, ನಿಮಗೆ ಎಷ್ಟು ಬೇಕು ಅಷ್ಟು ಹಾಕ್ಕೊಂಡು ಅದು ಅನ್ನ ಹೆಂಗೆ ಮಾಡ್ತೇನೋ ಹಂಗೆ ಇದನ್ನು ಮಾಡ್ಕೋಬೇಕಾಕೈತಿ. ಅದ್ರದ್ದು ಎಷ್ಟು ಪ್ರಮಾಣ ಬೇಕು ಅದನ್ನ ನೋಡಿಕೊಂಡು ನೀವು ನೀರು ಹಾಕ್ಕೋಬೇಕು. ನಾ ಇದು ಒಂದು ರಾತ್ರಿನ ಮುಂಚೆನೇ ಕಲಸಿಟ್ಟೇನಿ, ಅಂದರೆ ನಾಳೆ ನಮ್ಗೆ ಬೇಕಾದ್ರೆ ಇವತ್ತು ಕಲಸಿಡ್ಬೇಕು. ಯಾಕಂದ್ರೆ ಅದು ನುಚ್ಚು ಏನೈತಲ್ಲ ಹುಳಿ ಬರ್ಬೇಕದು, ಅದಕ್ಕೆ ರಾತ್ರಿನ ಕಲಸಿಟ್ಕೊಂಡೇನಿ. ಈಗ ನೋಡ್ರಿ, ಅದು ಬೆಳಗ್ಗಿನ ನೋಡಿದೀನಿ, ರೆಡಿ ಆಗೈತೆ ಅದು. ಅದು ನುಚ್ಚೆಲ್ಲ ಹುಳಿ ಹಿಂಡ್ಕೊಂಡೈತಿ. ಇದೇನೈತಿ ಈಗ ರೆಡಿ ಆಗಿದ್ದು ಡೈರೆಕ್ಟ್ ಗ್ಯಾಸ್ ಮೇಲೆ ಇಟ್ಬಿಡೋದು. ಗ್ಯಾಸ್ ಮೇಲೆ ಇಟ್ಟು ಹಂಗೆ ಕಲಸ್ಕೋತ ಇರ್ಬೇಕು. ನೀವು ನೀರಿನ ಪ್ರಮಾಣ ನೋಡ್ಕೋರಿಲ್ಲ, ಕಡಿಮೆ ಅನ್ಸಿದ್ರೆ ಇನ್ನೂ ಸ್ವಲ್ಪ ಹಾಕೋಬೋದು. ನಾ ಸ್ವಲ್ಪ ಹಾಕೊಂಡೇನು, ಕಡಿಮೆ ಅನಿಸಿತ್ತು. ಗ್ಯಾಸ್ ಮೇಲೆ ಇಟ್ಟು ಹಂಗೆ ಕಲಸ್ಕೋತ ಇರ್ಬೇಕು. ನೀವು ಕಲಸ್ಕೊಳ್ಳಿದ್ರೆ ಏನಾಗ್ತೈತಿ, ಅದು ಕೆಳಗೆ ಹತ್ಕೊಂಡ್ಬಿಡ್ತೈತಿ, ಮತ್ತು ಹೊತ್ತು ಬಿಡ್ತೈತೆ ಅದು. ಅದಕ್ಕೆ ಹೊತ್ತಬಾರ್ದು ಅಂತೇಳಿ ಹಂಗೆ ನಾವು ಕಲಸ್ಕೊಳ್ಳೋದು. ಇದ್ರ ಗಂಟೆ ಗಂಟೆ ಬಂದ್ಬಿಡ್ತೈತೆ ಅದು. ನೋಡ್ರದು ಒಂದು ಲೆವೆಲ್ಗೆ ಬರೋಂತ್ಲೇನ ಬಂದ್ ಮಾಡ್ಬೇಕಾಕೈತಿ. ಅದು ಕಲಸಿದಂಗೆ ಕಲಸಿದಂಗೆ ಗಟ್ಟಿ ಆಗ್ತೈತಿ. ಇದು ಮುಗಿಯಾಕೆ ಬಂತೈತಿ, ಅಂದರೆ ರೆಡಿ ಆಗಾಕತ್ತೈತಿ. ಸ್ವಲ್ಪ ಮುಚ್ಚಿಡೋಣ ಸಣ್ಣಗಿಟ್ಟ. ನೀವು ಸಣ್ಣಗೆ ಇಟ್ಕೊಂಡ ಮಾಡ್ಬೇಕು ಆದಷ್ಟು ಇದನ್ನು. ಈಗ ರೆಡಿ ಆಗಿತ್ತು, ತೆಗೆದೀನಿ. ಇಲ್ಲಿ ನುಚ್ಚು ಜೊತೆ ಬಾಡ್ಸ್ಕೊಳಕಂತೇಳಿ ಏನಾರ ತಿನಿಸು ಮಾಡ್ಕೋಬೇಕಂತ ಮಾಡೀನಿ. ಅದ್ರ ಸಲ ಶೇಂಗಾ ಹುರ್ಕೊಳಕತ್ತೀನಿ. ಬಜ್ಜಿ ಮಾಡ್ಬೇಕಂತೈತಿ. ಬಜ್ಜಿ ಎಣ್ಣೆ ಕರಿದಾಗ್ತೈತಿ, ಅದಕ್ಕೆ ಬೇಡ ಅಂತ ತಾಲಿಪಟ್ಟಿಗತೆ ಹಾಕೊಂಡ್ರೆ ಆಯ್ತು ಅಂಥೇಳಿ ಅದಕ್ಕೆ ಶೇಂಗಾ ಸ್ವಲ್ಪ ಮೆತ್ತಗಾಗಿದ್ದು ಹುರ್ಕೊಂಡೀನಿ. ಶೇಂಗಾ ಬಿಸಿ ಆಗೋವರೆಗೂ ನಾ ಮಜ್ಜಿಗೆ ಮಾಡ್ಕೋತೀನಿ. ಇದೇನು ನುಚ್ಚು ಮಾಡೇವಲ್ಲ, ಅದು ಕಾಂಬಿನೇಷನ್ ಅಂದ್ರೆ ಮಜ್ಜಿಗೆ ಅಥವಾ ಅಂಬ್ರ ಏನಾದರೂ ಮಾಡ್ಕೋಬೋದು. ನಾ ಇಲ್ಲಿ ಮಜ್ಜಿಗೆ ಮಾಡ್ಕೊಳತ್ತೀನಿ. ಈಗ ಮಿಕ್ಸರ್ ಒಳಗೆ ಮೊಸರು ಹಾಕೊಳತ್ತೀನಿ. ಅದಕ್ಕೆ ಏನೇನು ಬೇಕಂದ್ರೆ ನೋಡ್ರಿ, ಬೆಳ್ಳುಳ್ಳಿ ಹೆಸರು ಹಾಕೊಳತ್ತೀನಿ. ಒಂದು ಬೆಳ್ಳುಳ್ಳಿ ತೊಗೊಂಡಿನಿ. ಅದಕ್ಕೆ ಹಸಿಮೆಣ್ಸಿನ್ಕಾಯಿ ಒಂದು ಸ್ವಲ್ಪ ಸ್ವಲ್ಪ ಹಾಕ್ಕೋಬೇಕು. ಮಜ್ಜಿಗೆ ಒಮ್ಗಿಲೆ ಭಾಳ ಖಾರ ಬಂದುಬಿಡ್ತೈತಿ ಭಾಳ ಹಾಕ್ಕೊಂಡ್ರೆ. ಕೊತ್ತಂಬರಿ ಒಂದು ಸ್ವಲ್ಪ, ಉಪ್ಪು ಒಂದು ಸ್ವಲ್ಪ ಹಾಕ್ಕೊಳ್ಳೋದು. ಈಗ ಹಾಕ್ಕೊಂಡ್ಬಿಡೋದು. ಆಮೇಲೆ ಜಸ್ಟ್ ಒಗ್ಗರಣೆ ಕೊಡೋದಾಗ್ತೈತಿ. ಆಮೇಲೆ ನೀರು ಎಷ್ಟು ಬೇಕು ನೋಡ್ರಿ, ಅದನ್ನಷ್ಟು ಹಾಕ್ಕೊಂಡ್ರೆ ಮಿಕ್ಸಿ ಮಾಡ್ಕೊಳ್ಳೋದು. ಈಗ ಶೇಂಗಾ ಬಿಸಿ ಆಗೈತಿ, ಇಲ್ಲಿ ತಕ್ಕೋತೀನಿ ಅದನ್ನು.
ಶೇಂಗಾ ಸೈಡ್ ತಕ್ಕೊಂಡು ಈಗ ಮಜ್ಜಿಗೆ ಒಗ್ಗರಣೆ ಹೆಂಗೆ ಕೊಡೋಣ ನೋಡೋಣ. ಎಣ್ಣೆ ಹಾಕಿ ಅದಕ್ಕೆ ಸಾಸಿವೆ ಹಾಕೋಣ, ಸ್ವಲ್ಪ ಸ್ವಲ್ಪ ಜೀರಿಗೆ, ಕರಿಬೇವು ಒಂದು ಸ್ವಲ್ಪ ಹಾಕಿ ಬೆಳ್ಳುಳ್ಳಿ ಹಾಕೊಂಡು, ಕುಟ್ಟಿಟ್ಟಿದ್ದು ಬೆಳ್ಳುಳ್ಳಿ ಹಾಕ್ಬೇಕಿಲ್ಲಿ. ಇದಕ್ಕೆ ಮೇನ್ ಬೆಳ್ಳುಳ್ಳಿನ ಬೇಕು ಮಜ್ಜಿಗೆ ಮಾಡಿ, ಉಳ್ಳಾಗಡ್ಡಿ ಹಾಕೋಕ್ಕಾಗೋದಿಲ್ಲ. ಬೆಳ್ಳುಳ್ಳಿ ಹಾಕಿದ್ರೆ ಅದು ರುಚಿ ಕೊಡ್ತೈತೆ ಮಜ್ಜಿಗೆ. ಬೆಳ್ಳುಳ್ಳಿ ಸ್ವಲ್ಪ ಬ್ರೌನ್ ಆದಮೇಲೆ ಹಿಂಗೆ ಹಾಕೊಳ್ಳೋಣಂತ. ಹಿಂಗೆ ಹಾಕ್ಕೊಂಡ್ರೆ ಅದು ಮಜ್ಜಿಗೆಗೆ ಫ್ಲೇವರ್ ಕೊಡ್ತೈತಿ. ಆಮೇಲೆ ಅದು ಸ್ಮೆಲ್ಲು ಭಾಳ ಚಲೋ ಬರ್ತೈತಿ ನಿಮಗೆ. ಒಂದು ಅರ್ಧ ಸ್ಪೂನ್ಕಿಂತ ಕಡಿಮೆ ಹಾಕ್ಕೊಂಡಿನಿ. ಹಾಕಿ ಕಲಸೋನು. ಸರಿಯಾಗಿ ಮಿಕ್ಸ್ ಆದಮೇಲೆ ಒಂದು ಸ್ವಲ್ಪ ಅರ್ಶಿನ ಪುಡಿ ಹಾಕ್ಕೊಳ್ಳೋಣಂತ. ಅದೊಂದು 2 ಚಿಟಿಕೆ ಅಷ್ಟು ಹಾಕ್ಕೊಳ್ಳೋಣ. ಹಾಕಿ ಕಲಿಸ್ಕೊಳ್ಳೋಣಂತ. ಇದು ಸರಿಯಾಗಿ ಮಿಕ್ಸ್ ಆದಮೇಲೆ ಅದು ನಾವೇನು ಮೊಸರ್ದು ಮಿಕ್ಸರ್ ಮಾಡಿದ್ವಿ, ಅದು ಮಜ್ಜಿಗೆ ಆಗೈತಿ, ಅದನ್ನು ಹಾಕೋಣಂತ ಇದಕ್ಕೆ ಒಗ್ಗರಣೆಗೆ ಹಾಕಿ ಅವಾಗಿಂದ ಅವಾಗ ಕಲಿಸ್ಬಿಡೋದು. ಭಾಳ ತನಕ ಕುದಿಸ್ಬಾರ್ದು ಗ್ಯಾಸ್ ಮೇಲೆ, ಅದನ್ನು ಗ್ಯಾಸ್ ಬಂದ್ ಮಾಡಿಬಿಡ್ಬೇಕು. ಇದು ನೋಡ್ರಿ ಆಲ್ಮೋಸ್ಟ್ ಎಲ್ಲ ರೆಡಿ ಆಗೈತೆ ಮಜ್ಜಿಗೆ. ಮ್ಯಾಲೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಕೋಣಂತ. ನಿಮಗೆ ಗಟ್ಟಿ ಬೇಕಾದ್ರೆ ಗಟ್ಟಿ ಮಾಡ್ಕೋರಿ, ಸ್ವಲ್ಪ ತಿಳು ಬೇಕಾತಂದ್ರೆ ಸ್ವಲ್ಪ ನೀರು ಆ್ಯಡ್ ಮಾಡ್ಕೋಬೋದು. ಆದಷ್ಟು ನೀವು ಗಟ್ಟಿಗಿದ್ರೇ ಚಲೋ ನುಚ್ಚು ಜೊತೆ ಕಲಿಸ್ಕೊಂಡು ತಿನ್ನಕ್ಕೆ. ನೋಡ್ರಿದ ಮಜ್ಜಿಗೆ ಈಗ ರೆಡಿ ಆಗೈತಿ. ಮಜ್ಜಿಗೆ ಹಿಟ್ಟು ಕಲಿಸ್ಕೊಳಕ್ಕೆ ನಾ ರೆಡಿ ಮಾಡ್ಕೊಂಡೀನಿ. ಇದು ಕಡ್ಲಿ ಹಿಟ್ಟು, ಹುರಿದಿದ್ದ ಶೇಂಗಾ ಆಗಳೆ, ಸೋಡಾ ಪುಡಿ ಸ್ವಲ್ಪ, ಇದು ಅಜ್ವಾನ, ಆಮೇಲೆ ಸ್ವಲ್ಪ ರುಚಿಗೆ ಉಪ್ಪು, ಕೊತ್ತಂಬರಿ, ಉಳ್ಳಾಗಡ್ಡಿ ಸಣ್ಣ ಕಟ್ ಮಾಡ್ಕೊಂಡು ಹಸಿಮೆಣ್ಸಿನ್ಕಾಯಿ ಈ ಕಲಿಸ್ಕೊಂಡಂತ. ಕಡಲೆ ಹಿಟ್ಟಿಗೆ ಮೊದಲ ಹಸಿಮೆಣ್ಸಿನ್ಕಾಯಿ ಸಣ್ಣ ಕಟ್ ಮಾಡಿದ್ದು ಹಾಕೊಳ್ಳೋಣ, ಉಳ್ಳಾಗಡ್ಡಿ, ಕೊತ್ತಂಬರಿ ಹಾಕ್ಕೊಳ್ರಿ. ಕೊತ್ತಂಬರಿ ಹಾಕ್ಕೊಂಡು ಸ್ವಲ್ಪ ಅಜ್ವಾನ ಹಾಕ್ಕೊಂಡು, ಅಜ್ವಾನ ಸ್ವಲ್ಪ ಕ್ರಷ್ ಮಾಡಿ ಹಾಕ್ಕೊಂಡ್ರೆ ಇನ್ನೂ ಚಲೋ ಆಗ್ತೈತಿ, ಫ್ಲೇವರ್ ಬಿಡ್ತೈತಿ ಕ್ರಷ್ ಮಾಡಿದರೆ. ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋದು. ಆಮೇಲೆ ಅರ್ಶಿನ ಪುಡಿ. ಈಗ ಹುರಿದ ಶೇಂಗಾ ಹಾಕ್ಕೋತೀನಿ. ನಾ ಶೇಂಗಾ ಯಾಕೆ ಹಾಕೊಂಡೇನಂದ್ರೆ ಅದನ್ನ ತಿನ್ಬೇಕಾದ್ರೆ ನಡು ನಡೋದು ಬಾಯಾಗ ಬಂತಂದ್ರೆ ರುಚಿ ಕೊಡ್ತೈತಿ. ಈಗ ನೀರು ಹಾಕಿ ಕಲಸ್ಕೊಂಡು ಹಿಟ್ಟು ಸ್ವಲ್ಪ ತಿಳುಗಿದ್ರೆ ನಡಿತೈತಿ ಅದು. ಈಗ ನೋಡ್ರಿ ಮಜ್ಜಿಗೆದ ರೆಡಿ ಐತಿ, ಎಷ್ಟು ಚಂದ ಕಾಣಕತ್ತೈತಿ. ಅದು ಹಿಂಗಿಂದ ಏನು ಸ್ಮೆಲ್ ಐತಲ್ಲ ಅದು ಭಾಳ ಚಲೋ ಕಟ್ತೈತಿ, ಮಸ್ತ್ ಆಗೈತಿ. ಬಜ್ಜಿ ಹಿಟ್ಟಲ್ಲಿ ಕಲಸ್ಕೊಂಡೇನಿ, ಸ್ವಲ್ಪ ತೆಳ್ಳಗನ ಕಲಸ್ಕೊಂಡೇನಿ. ಬಜ್ಜಿ ಹಿಟ್ಟು ಸ್ವಲ್ಪ ಗಟ್ಟಿಗೆ ಆಕೈತಿ. ಇಲ್ಲಿ ನಾನು ತಾಲಿಪಟ್ಟಿಗತಿ ಹಾಕ್ಕೊಳತ್ತೇನೆ ಅಂತೇಳಿ ಸ್ವಲ್ಪ ತೆಳ್ಳಗನ ಮಾಡ್ಕೊಂಡೇನಿ, ಅಂದ್ರೆ ಸ್ವಲ್ಪ ಸಾಫ್ಟ್ ಬರ್ತೈತಿ. ಇನ್ನೂ ಸ್ವಲ್ಪ ಸಾಫ್ಟ್ ಬರಲಿ ಅಂಥೇಳಿ ನಾನಿಲ್ಲಿ ಒಂದೆರಡು ಚಿಟಿಕೆ ಅಷ್ಟೇ ಸೋಡಾ ಪುಡಿ ಹಾಕ್ಕೊಂಡೇನಿ.
ಹಾಕ್ಕೊಂಡು ಕಲಸ್ಕೊಳ್ಳೋಣಂತೆ. ಸರಿಯಾಗಿ ಸರಿಯಾಗಿ ಮಿಕ್ಸ್ ಆಗೈತಿದು. ಈಗ ಪ್ಯಾನ್ ಕಾಸ್ಕೊಳಕ್ಕೆ ಇಡೋಣ. ಕಾದೈತಿ, ಎಣ್ಣೆ ಹಾಕತ್ತೀನಿ. ಎಣ್ಣೆ ಎಷ್ಟು ಬೇಕು ಅಷ್ಟು ಹಾಕ್ಕೊಂಡು ಇದೇನು ನಾವು ಬಜ್ಜಿ ಹಿಟ್ಟು ಕಲಸಿಟ್ಟಿವಲ್ಲ ಅದನ್ನು ಪ್ಯಾನಿಗೆ ಹಾಕೋಣ. ಇದನ್ನು ಪ್ಯಾನಿಗೆ ಹಾಕೊಳ್ಳೋಣಂತ. ಹಾಕ್ಕೊಂಡು ಸ್ಪ್ರೆಡ್ ಮಾಡ್ಕೊಂಬಿಡ್ರಿ. ಮತ್ತು ಇದೇನು ಜೋಳದ ನುಚ್ಚದಲ್ಲ, ಆರೋಗ್ಯಕ್ಕೆ ಭಾಳ ಉತ್ತಮ. ಈ ವಯಸ್ಸಾದವ್ರಿಗಂಕರ ಮೊದಲು ಮೇನ್ ಬೇಕಾಗ್ತೈತಿ. ಯಾಕಂದ್ರೆ ಅವ್ರಿಗೆ ಏನಾರ ಸ್ವಲ್ಪ ಹೆವಿ ಫುಡ್ ಅದು ತಿನ್ನೋದಾತಂದ್ರೆ ಡೈಜೆಸ್ಟ್ ಆಗೋದಿಲ್ಲ. ನುಚ್ಚು ಏನಾಗ್ತೈತಿ, ಜಲ್ದಿ ಡೈಜೆಸ್ಟ್ ಆಕೈತಿ. ಈ ರೊಟ್ಟಿ ಇದು ಏನು ಮಾಡ್ತೀವಲ್ಲ ಅದಕ್ಕಿಂತ ಬೆಸ್ಟ್ ಅಂದ್ರೆ ಇದು ನುಚ್ಚು. ಜಾಸ್ತಿ ನುಚ್ಚು ಮಾಡೋದಂದ್ರೆ ಈಗ ಬೇಸಿಗೆಗಾಲ ಇರ್ತೈತಲ್ಲ, ಅವಾಗ ಮಾಡ್ತಾರೆ. ಇದು ನೋಡ್ರಿ, ಒಂದು ಸೈಡ್ ಕುಕ್ ಆಗೈತಿ. ಇದನ್ನ ಟರ್ನ್ ಮಾಡ್ಕೋಬೇಕು. ಇನ್ನೊಂದು ಸೈಡು ಅದು ಕುಕ್ ಆಗಬೇಕು. ಎರಡು ಕಡೆ ಸಮ ಬೇಯಬೇಕು. ಪ್ಲೇಟ್ ರೆಡಿ ಮಾಡ್ಕೊಂಡಂತ ಪ್ಲೇಟಿಗೆ ನುಚ್ಚು ಹಾಕ್ಕೊಂಡೀನಿ. ಒಂದು ಬಟ್ಲಾಗ ಮಜ್ಜಿಗೆನೂ ಹಾಕ್ಕೊಂಡೀನಿ. ಅದ್ರ ಜೊತೆ ಸಂಡ್ಗಿನೂ ಕರ್ಕೊಂಡೀನಿ. ಸಂಡ್ಗಿನೂ ಹಾಕ್ಕೊಂಡಂತ. ಇದೇನು ಸಂಡ್ಗಿ ಐತಿ, ಇದು ರವಾ ಸಂಡ್ಗಿ. ಇದ್ರ ಜೊತೆ ಇದು ಮಾಡ್ಬೇಕಾದ್ರೆ ನಾನು ಖಾರ, ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಅದು ಹಾಕ್ಕೊಂಡು ಮಾಡ್ಕೊಂಡೀನಿ. ರೆಸಿಪಿ ಬೇಕಾದ್ರೆ ಕಮೆಂಟ್ ಮಾಡಿರಿ, ಇನ್ನೊಂದು ವಿಡಿಯೋ ಮಾಡೋಣಂತ. ಇದೇನು ರೆಡಿ ಆಗೈತಿ ಇದು ತಾಲಿಪಟ್ಟಿ, ಅದನ್ನು ಹಾಕ್ಕೊಳ್ಳೋಣಂತ. ನೋಡ್ರಿ, ಶೇಂಗಾ ಎದ್ದು ಕಾಣತ್ತಾವ ನಿಮ್ಗೆ ಅದ್ರೊಳಗೆ. ಅವನ ಬಾಯಾಗ ಒಂದಾಗ ಇನ್ನೂ ರುಚಿ ಆಗ್ತೈತದ. ನಿಮಗೆ ಇದು ರೆಸಿಪಿ ಹೆಂಗೆ ಅನಿಸಿತು, ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ. ಆಮೇಲೆ ಹೆಂಗಾಗೈತೆ ಅನ್ನೋದು ಕಮೆಂಟ್ ಮಾಡಿರಿ. ಮತ್ತು ಫ್ರೆಂಡ್ಸ್ ಫ್ಯಾಮಿಲಿಗೂ ಶೇರ್ ಮಾಡಿರಿ. ಮತ್ತು SUBSCRIBE ಮಾಡೋದು ಮರಿಬೇಡ್ರಿ.